ಗಂಗಾವತಿಯ ಹಿರೇಜಂತಕಲ್ಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲು ಉಸ್ತುವಾರಿ ಸಮಿತಿಯನ್ನ ರಚಿಸಲಾಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಸಿಆರ್ಪಿಗಳಾದ ದೇವೇಂದ್ರಪ್ಪ ಮತ್ತು ಶಾಲೆಯ ಮುಖ್ಯ ಗುರುಗಳಾದ ತಿಪ್ಪಮ್ಮ, ಛತ್ರಪ್ಪ ಹಾಗೂ ವಿರುಪಾಪುರದ ಶಾಲೆಯ ಮುಖ್ಯೋಪಾಧ್ಯಾಯರ ರಾಮಣ್ಣ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಸರ್ಕಾರದ ಎಸ್ಡಿಎಂಸಿ ಮಾರ್ಗಸೂಚಿಯಂತೆ ಕೋರಂ 01 ರ ಅನ್ವಯ ಶಾಲೆಯಲ್ಲಿ ದಾಖಲಾದ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಅರ್ಧದಷ್ಟು ಪಾಲಕರು ಇರಬೇಕು. ಮೊದಲನೆಯ ವಿಧಾನದಲ್ಲಿ ನಡೆಯದಿದ್ದರೆ ಕೋರಂ 2 ರ ಅನ್ವಯ ಎರಡನೇ ನೋಟಿಸ್ ಅನ್ನ ಪಾಲಕರಿಗೆ ಮಾಹಿತಿ ನೀಡಬೇಕು. ಇದರಲ್ಲಿಯೂ ಸಹ ಬಹು ಪಾಲಕರ ಕೊರತೆಯಾದರೆ ಊರಿನಲ್ಲಿ ಡಂಗೂರ ಹೊಡಿಸಬೇಕು. ಕೊನೆಯ ಕೋರಂ ಸಭೆಗೆ ಪಾಲಕರು ಬಾರದೇ ಪಕ್ಷದಲ್ಲಿ ಶಾಲಾ ಮುಖ್ಯ ಗುರುಗಳು ಅವರೇ ಎಸ್ಡಿಎಂಸಿಯ ಅಧ್ಯಕ್ಷರು ಆಗುತ್ತಾರೆ. ನಡೆದ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಊರಿನ ಮುಖ್ಯಸ್ಥರ ಅಭಿಪ್ರಾಯದ ಮೇಲೆ ನಡೆದ ಸಭೆಯಲ್ಲಿ ತೀವ್ರ ಪೈಪೋಟಿ ನಡೆದು ಕೊನೆಯಲ್ಲಿ ಗುಪ್ತ ಮತದಾನ ಮಾಡುವ ಮೂಲಕ ಅಧ್ಯಕ್ಷರ ನೇಮಕ ಮಾಡಲಾಗಿದೆ. ಈ ಸಭೆಯ ಗುಪ್ತ ಮತದಾನ ಮೂಲಕ ಜಡಿಯಪ್ಪ ಅಧ್ಯಕ್ಷರಾದರು ಮತ್ತು ರಾಜೇಶ್ವರಿ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಮಾಜಿ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರಾದ ರಮೇಶ್ ಮಾಗಿರವರ 3 ವರ್ಷಗಳ ಅವಧಿ ಪೂರ್ಣಗೊಳಿಸಿದ ಮತ್ತು ಇವರ ಸಹ ಜೊತೆ ಸಹ ಸದಸ್ಯರುಗಳಿಗೆ ಬೀಳ್ಕೊಡಲಾಯಿತು. ಮಾಜಿ ಅಧ್ಯಕ್ಷರಾದ ರಮೇಶ್ ಮಾಗಿ ಮಾತನಾಡಿ, ನನ್ನ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಿದ್ದು, ಮುಖ್ಯವಾಗಿ ಈ ಶಾಲೆಯ ನೂತನ ಎರಡೂ ಅಂತಸ್ತಿನ ಕಟ್ಟಡವನ್ನ ನಿರ್ಮಿಸಲು ಒಬ್ಬ ಶಿಕ್ಷಣ ಪ್ರೇಮಿಯಾದ ಬಾಬು ರೆಡ್ಡಿಯವರು ಈ ಶಾಲೆಯಲ್ಲಿ ತಮ್ಮ ಬಾಲ್ಯ ಜೀವನದ ಶಿಕ್ಷಣವನ್ನ ಈ ಶಾಲೆಯಲ್ಲಿ ಮುಗಿಸಿದ್ದರು. ನಂತರದಲ್ಲಿ ಇವರು ಅಮೆರಿಕಾದಲ್ಲಿ ಒಬ್ಬ ದೊಡ್ಡ ಉದ್ಯಮಿಯಾಗಿರುವ ಅವರು ಶಾಲೆಯ ಅಭಿವೃದ್ಧಿಗಾಗಿ ಸುಮಾರು 8-10 ಕೋಟಿಗಳಷ್ಟು ದಾನ ನೀಡಲು ಸಿದ್ಧರಿದ್ದು, ಶಾಲೆಯ ಅಭಿವೃದ್ಧಿ ಸಮಿತಿಯು ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ವಾರ್ಡಿನ ನಗರಸಭೆ ಸದಸ್ಯರಾದ ಹುಲಿಗೆಮ್ಮ ಕಿರಿಕಿರಿ ಮಾತನಾಡಿ, ಈ ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ ನೂತನ ಕಟ್ಟಡದ ಉದ್ದೇಶಕ್ಕಾಗಿ ಇದಕ್ಕೆ ಬೇಕಾಗುವ ಫಾರಂ ನಂಬರ್ 3 ಅನ್ನು ಈಗಾಗಲೇ ಸಿದ್ಧವಿದೆ ಎಂದರು. ಮತ್ತು ಇನ್ನೋರ್ವ ಶಿಕ್ಷಣ ಪ್ರೇಮಿಯಾಗಿರುವ ಹುಸೇನಪ್ಪ ಅಂಚಿನಾಳ ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಎಲ್ಲಾ ತರಹದ ಶಾಲಾ ಕ್ರೀಡೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ತರುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಜಡಿಯಪ್ಪ, ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯ ಅಭಿವೃದ್ಧಿಗಾಗಿ ಕೆಲಸವನ್ನ ಮಾಡುತ್ತೇನೆ ಹಾಗೂ ಎಲ್ಲ ಸರ್ವ ಸದಸ್ಯರುಗಳ ಸಮ್ಮತಿಯಿಂದ ಒಳ್ಳೆಯ ಶಿಕ್ಷಣಕ್ಕೆ ಒತ್ತು ಕೊಡುತ್ತೇನೆ ಎಂದರು. ಹಾಗೂ ಪರಶುರಾಮ್ ಕಿರಿಕಿರಿ ಮಾತನಾಡಿ, ಶಾಲೆಯಲ್ಲಿ ನಡೆಯುವ ಎಲ್ಲ ಸಭೆಗಳಲ್ಲಿ ಎಲ್ಲ ಸದಸ್ಯರುಗಳು ಭಾಗವಹಿಸಬೇಕು. ಶಾಲೆಯ ಸ್ವಚ್ಛತೆಯ ಬಗ್ಗೆ ನೂತನ ಅಧ್ಯಕ್ಷರಿಗೆ ತಿಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ನೂತನ ಸದಸ್ಯರುಗಳಾದ ಗಣೇಶ್, ರಾಮಣ್ಣ ತೆಗ್ಗಿನಮನಿ, ರಾಘವೇಂದ್ರ, ಆರತಿ, ತಿರುಪತಿ, ನಾಗರಾಜ್, ರಾಘವೇಂದ್ರ, ಪ್ರಕಾಶ್, ಭೀಮೇಶ್, ಸುಮಲತಾ, ರೇಣುಕಾ, ರೇವತಿ, ಹುಲಿಗೆಮ್ಮ, ಅನ್ನಪೂರ್ಣ, ದುರ್ಗಮ್ಮ, ಬಸೀರಾ ಬೇಗಂ, ರಾಜೇಶ್ವರಿ ಹಾಗೂ ಊರಿನ ಯುವಕರಾದ ಮಂಜುನಾಥ್ ಹಂಚಿನಾಳ ಮತ್ತು ಪರಶುರಾಮ್, ಮಲ್ಲಿಕಾರ್ಜುನ್, ಆರತಿ, ಮಂಜುನಾಥ್, ಹುಲ್ಲೇಶ್, ಮಾರುತಿ ಇನ್ನಿತರರು ಉಪಸ್ಥಿತರಿದ್ದರು.